ಭಗವಂತ ವಿಷ್ಣುವಿನ ಮೋಹಿನಿ ಅವತಾರ. ಒಂದು ಎಂತಹ ಸುಂದರ ಹುಡುಗಿ ಎಂದರೆ ಅವಳ ರೂಪವನ್ನು ನೋಡಿ ಎಲ್ಲಾ ದೇವತೆಗಳು ಹಾಗೂ ಅಸುರರು ಮೂಕವಿಸ್ಮಿತರಾದರು. ಸಮುದ್ರ ಮಂಥನದ ನಂತರ ಅಮೃತವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಅಸುರರು ಹಾಗೂ ದೇವತೆಯರ ಮಧ್ಯೆ ಜಗಳ ಶುರುವಾಗುತ್ತೆ. ಆಗ ವಿಷ್ಣುನು ಈ ಒಂದು ಸುಂದರ ಮೋಹಿನಿ ರೂಪವನ್ನು ಧಾರಣೆ ಮಾಡುತ್ತಾರೆ. ಮೋಹಿನಿಯನ್ನು ನೋಡಿ ಅಸುರರ ಜ್ಞಾನ ವಿಚಲಿತವಾಯಿತು ಮತ್ತು ಅಮೃತ ದೇವತೆಯರಿಗೆ ಸಿಕ್ಕಿತ್ತು. ಆದರೆ ವಿಷ್ಣುವಿನ ಮೋಹಿನಿ ರೂಪ ಎಷ್ಟು ಸುಂದರವಿತ್ತು ಎಂದರೆ ಸ್ವತಃ ಭಗವಂತ ಶಿವನು ಕೂಡ ಈ ರೂಪಕ್ಕೆ ಮರಳಾಗಿದ್ದರು. ಅವರು ಮೋಹಿನಿಯನ್ನು ಹಿಂಬಾಲಿಸಿದರು. ಆಗಲೇ ಮೋಹಿನಿ ಹಾಗೂ ಮಹಾಶಿವನ ಮಿಲನದಿಂದ ಒಂದು ಬಾಲಕನ ಜನ್ಮವಾಯಿತು, ಭಗವಂತ ಅಯ್ಯಪ್ಪ. ಒಬ್ಬ ಎಂತಹ ಭಗವಂತ ಎಂದರೆ ಇವರ ಜನ್ಮ ಎರಡು ಪುರುಷ ಶಕ್ತಿಯ ಮಿಲನದಿಂದ ಆಗಿತ್ತು. ಇವರ ಪರಿಕ್ರಿಯೆಗೆ ಕೇರಳದ ಸುಂದರವಾದ ಬೆಟ್ಟಗಳ ನಡುವೆ ದೇವಾಲಯವನ್ನು ಮಾಡಲಾಗಿದೆ. ದೇವಾಲಯದ ದರ್ಶನ ಪಡೆಯಲು ಮೊದಲು ಭಕ್ತರು 2 ತಿಂಗಳುಗಳ ಕಾಲ ಬ್ರಹ್ಮಚಾರ್ಯ ತಪಸ್ಸು ಮಾಡಬೇಕು. ಆಗಲೇ ಮಾತ್ರ ಈ ದೇವಾಲಯಕ್ಕೆ ಹೋಗಲು ಸಾಧ್ಯ. ಇಷ್ಟೇ ಅಲ್ಲ, ಈ ದೇವಾಲಯಕ್ಕೆ ಹೋಗುವ ಮೊದಲು ಅಲ್ಲಿನ ಮಸೀದಿಯ ದರ್ಶನ ಪಡೆಯುವುದು ಅತಿ ಮುಖ್ಯವಾಗಿದೆ. ಸಮುದ್ರ ಮಟ್ಟದಿಂದ 3000 ಅಡಿ ಎತ್ತರದಲ್ಲಿರುವ ಈ ಶಬರಿಮಲೆ ದೇವಾಲಯ ನಮ್ಮ ಸನಾತನ ಧರ್ಮದ ವಿಶಿಷ್ಟತೆ ಹೊಂದಿರುವ ದೇವಾಲಯಗಳಲ್ಲಿ ಒಂದಾಗಿದೆ. ಮತ್ತು ಈ ದೇವಾಲಯ ಎಲ್ಲ ಧರ್ಮದವರಿಗೂ ಹಾಗೂ ಎಲ್ಲ ಜಾತಿಯವರಿಗೂ ಭೇದ ಭಾವವಿಲ್ಲದೆ ತೆರೆದಿರುತ್ತದೆ. ಈ ದೇವಸ್ಥಾನಕ್ಕೆ ಹೋಗುವ ಮುನ್ನ, ಭಗವಂತ ಅಯ್ಯಪ್ಪರ ದರ್ಶನ ಪಡೆಯುವ ಮುನ್ನ ಭಕ್ತರು ಅಲ್ಲಿ ಇರುವ ಮಸೀದಿಯ ದರ್ಶನವನ್ನು ಖಂಡಿತ ಪಡೆಯುತ್ತಾರೆ. ಈ ಮಸೀದಿಯನ್ನು ಒಬ್ಬ ಸಂತ ವಾವರು ಸ್ವಾಮಿಯವರಿಗೆ ಮಾಡಲಾಗಿದೆ ಮತ್ತು ಅವರು ಭಗವಂತ ಅಯ್ಯಪ್ಪರ ಮಿತ್ರ ಹಾಗೂ ಭಕ್ತರಾಗಿದ್ದರು. ಭಗವಂತ ಅಯ್ಯಪ್ಪನನ್ನು ಬ್ರಹ್ಮಾಂಡ ಪುರಾಣದಲ್ಲಿ ಮಹಾಶಾಸ್ತ್ರ ಎಂದು ಕರೆಯುತ್ತಾರೆ. ಒಬ್ಬ ಎಂತಹ ದೇವರು ಎಂದರೆ ಬ್ರಹ್ಮಾಂಡದ ಪಾಪಗಳನ್ನು ವಿನಾಶ ಮಾಡಲು ಬಂದಿದ್ದಾರೆ ಮತ್ತು ಕೇರಳದ ಮುಖ್ಯ ದೇವರು ಕೂಡ ಆಗಿದ್ದಾರೆ. ಹೀಗೆ ನಂಬುತ್ತಾರೆ. ಪ್ರಕೃತಿಯ ವಿರುದ್ಧವಾಗಿ ಒಂದು ವಿಭಿನ್ನವಾದ ಮಿಲನದಿಂದ ಜನ್ಮಗೊಂಡ ಭಗವಂತ ಅಯ್ಯಪ್ಪನನ್ನು ಸ್ವರ್ಗದ ದೇವತೆಗಳು ತಮ್ಮೊಳಗೆ ಸೇರಿಸಲು ನಿರಾಕರಿಸುತ್ತಾರೆ. ಇದರಿಂದಾಗಿ ಮಹಾಶಿವ ಹಾಗೂ ಮೋಹಿನಿಯು ಈ ಬಾಲಕನನ್ನು ಪೃಥ್ವಿಗೆ ತಂದು ಪಂಬಾ ನದಿಯ ದಡದಲ್ಲಿ ಇಡುತ್ತಾರೆ. ಒಂದು ಪುರಾತನ ದಕ್ಷಿಣ ಭಾರತ ಗ್ರಂಥದಲ್ಲಿ ಉಲ್ಲೇಖ ಇರುವಂತೆ ಒಮ್ಮೆ ಪಂಡಾಲಂ ರಾಜವಂಶದ ರಾಜ ರಾಜಶೇಖರ ಶಿಕಾರಿಗಾಗಿ ಪಂಬಾ ನದಿಯ ಹತ್ತಿರ ಕಾಡಿಗೆ ಬಂದಿದ್ದರು. ಆಗ ನದಿಯ ದಡದಲ್ಲಿ ಒಬ್ಬ ಸಣ್ಣ ಮಗುವನ್ನು ಕಂಡರು ಮತ್ತು ಈ ಮಗುವಿನ ಕೊರಳಿನಲ್ಲಿ ಒಂದು ಚಿನ್ನದ ಮಣಿಯ ಮಾಲೆ ಇತ್ತು. ಮತ್ತು ಇವರು ಯೋಚನೆ ಮಾಡಲು ಶುರು ಮಾಡುತ್ತಾರೆ, ಈ ಸಣ್ಣ ಶಿಶುವನ್ನು ಯಾರು ಬಿಟ್ಟು ಹೋಗಿರಬಹುದು? ಇಲ್ಲಿ ರಾಜ ರಾಜಶೇಖರನಿಗೆ ಯಾವುದೇ ಸಂತಾನವಿರಲಿಲ್ಲ. ಇದರಿಂದ ಅವರು ಹಾಗೂ ಅವರ ಪತ್ನಿ ಬಹಳ ಸಮಯದಿಂದ ಶಿವನ ಆರಾಧನೆ ಮಾಡುತ್ತಿದ್ದರು ಮತ್ತು ಅಕ್ಕಪಕ್ಕದಲ್ಲಿ ಯಾರು ಇಲ್ಲದನ್ನು ಕಂಡು ಅವನು ಅಂದುಕೊಂಡ, ಭಗವಂತ ಶಿವನು ನಮ್ಮ ಆರಾಧನೆಯನ್ನು ಸ್ವೀಕಾರ ಮಾಡಿದ್ದಾರೆ. ಅವನು ಈ ಬಾಲಕನನ್ನು ಶಿವನ ಆಶೀರ್ವಾದ ಎಂದುಕೊಂಡ ಮತ್ತು ಅವನು ಆ ಮಗುವನ್ನು ಅರಮನೆಗೆ ಕರೆದುಕೊಂಡು ಹೋದ ಮತ್ತು ಈ ಮಗುವಿಗೆ ಒಂದು ಹೆಸರಿಟ್ಟ.
ಮಣಿಕಂಠನ್. ಮಣಿಕಂಠನ್ ಒಬ್ಬ ಬುದ್ಧಿವಂತ ಮಗುವಾಗಿದ್ದ. ಆದರೆ ರಾಜಶೇಖರನ ಪತ್ನಿ ಆ ಮಗುವನ್ನು ಇಷ್ಟಪಡುತ್ತಿರಲಿಲ್ಲ. ಅವಳಿಗೆ ಇಷ್ಟವಿರಲಿಲ್ಲ ಒಬ್ಬ ಕಾಡಿನಲ್ಲಿ ಸಿಕ್ಕ ಮಗು ಈ ರಾಜ್ಯದ ವಾರಸುದಾರನಾಗುವುದು. ಹಾಗೆ ಮುಂದೆ ಮಣಿಕಂಠನ್ ದೊಡ್ಡವನಾಗುತ್ತಾ ಬಂದ. ರಾಣಿ ಅವನನ್ನು ಇಲ್ಲಿಂದ ದೂರ ಮಾಡಲು ಯೋಜನೆ ರೂಪಿಸುತ್ತಿದ್ದಳು. ಮತ್ತು ಒಂದು ದಿನ ಅವಳು ಒಂದು ಯೋಜನೆ ರೂಪಿಸಿದಳು. ಅವಳು ಹುಷಾರಿಲ್ಲದ ಹಾಗೆ ನಾಟಕ ಮಾಡಲು ಶುರು ಮಾಡಿದಳು. ಆಗ ಮಣಿಕಂಠನ್ ಅವರನ್ನು ನೋಡಲು ಬಂದಾಗ ಅವಳು ಹೇಳುತ್ತಾಳೆ, ನನ್ನ ಆರೋಗ್ಯ ತುಂಬಾ ಅಸ್ತವ್ಯಸ್ತಗೊಂಡಿದೆ ಮತ್ತು ವೈದ್ಯರು ಹೇಳಿದ್ದಾರೆ ನನ್ನನ್ನು ಉಳಿಸಲು ಕೇವಲ ಒಂದೇ ಔಷಧಿ ಕೆಲಸ ಮಾಡುತ್ತೆ ಮತ್ತು ಆ ಔಷಧಿ ತಯಾರಿಸಲು ಹುಲಿಯ ಹಾಲಿನ ಅವಶ್ಯಕತೆ ಇದೆ. ಇದನ್ನು ಕೇಳಿದ ಮಣಿಕಂಠನ್ ತಡ ಮಾಡದೆ ಕಾಡಿಗೆ ಹೋಗಲು ತಯಾರಾದನು. ಮತ್ತು ಅವರ ಅಮ್ಮ ಹೀಗೆ ಯೋಚನೆ ಮಾಡುತ್ತಾ ಖುಷಿಯಾದಳು, ಹುಲಿಯ ಹಾಲನ್ನು ತರಲು ಹೋದ ಈ 12 ವರ್ಷದ ಬಾಲಕ ಖಂಡಿತವಾಗಿ ಹುಲಿಯ ಬಾಯಿಗೆ ಆಹಾರವಾಗುತ್ತಾನೆ. ಆದರೆ ಕಾಡಿನಲ್ಲಿ ಮಣಿಕಂಠನ್ಗೆ ಬೇರೆಯದೇ ರೀತಿಯ ಅಪಾಯ ಎದುರಾಗಿತ್ತು. ಮಣಿಕಂಠನ್ ಕಾಡಿನ ಒಳಗೆ ಹೋದ ಕೂಡಲೇ ಇದ್ದಕ್ಕಿದ್ದಂತೆ ಮಹಿಷಿ ಹೆಸರಿನ ರಾಕ್ಷಸಿ ಅವನ ಮೇಲೆ ದಾಳಿ ಮಾಡಿದಳು. ಮಹಿಷಿ ಮಹಿಷಾಸುರ ರಾಕ್ಷಸನ ತಂಗಿಯಾಗಿದ್ದಳು. ಯಾವಾಗ ದುರ್ಗಾದೇವಿಯು ಮಹಿಷಾಸುರ ಹೆಸರಿನ ರಾಕ್ಷಸನ ಸಂಹಾರ ಮಾಡಿದ್ದಳು, ಆಗಿಂದ ಮಹಿಷಿ ಸ್ವರ್ಗಲೋಕ ಮತ್ತು ಭೂಲೋಕವನ್ನು ಅಲ್ಲೋಲ ಕಲ್ಲೋಲ ಮಾಡಿದ್ದಳು. ಮಹಿಷಿಗೆ ಬ್ರಹ್ಮದೇವನಿಂದ ಎಂತಹ ವರದಾನ ಸಿಕ್ಕಿತ್ತು ಎಂದರೆ, ಅವಳಿಗೆ ಕೇವಲ ಎಂತಹ ಶಕ್ತಿ ಸಾಯಿಸಲು ಸಾಧ್ಯವೆಂದರೆ ಅವನ ಜನ್ಮ ಎರಡು ಪುರುಷ ಶಕ್ತಿಯಿಂದ ಹುಟ್ಟಿರಬೇಕು. ಇದೇ ಕಾರಣದಿಂದ ಅವಳು ತುಂಬಾ ಶಕ್ತಿಶಾಲಿಯಾಗಿದ್ದಳು. ಯಾವುದೇ ದೇವತೆಯರು ಅವಳನ್ನು ಏನೂ ಮಾಡಲು ಸಾಧ್ಯವಿರಲಿಲ್ಲ. ಆದರೆ ಮಹಿಷಿಗೆ ತಿಳಿದಿರಲಿಲ್ಲ ಮಣಿಕಂಠನ ಜನ್ಮ ಭಗವಂತ ವಿಷ್ಣುವಿನ ಮೋಹಿನಿ ಅವತಾರ ಹಾಗೂ ಶಿವನ ಮಿಲನದಿಂದ ಆಗಿತ್ತು ಎಂದು. ಮತ್ತು ಇವರೇ ಅವಳ ಅಂತ್ಯದ ಕಾರಣವಾಗುತ್ತಾರೆ. ಮಹಿಷಿ ಮಣಿಕಂಠನ ಮೇಲೆ ದಾಳಿ ಮಾಡಿದಳು. ಮಣಿಕಂಠನ್ ಕೂಡ ಯಾವುದೇ ಯೋಚನೆ ಮಾಡದೆ ಅವಳ ಮೇಲೆ ದಾಳಿ ಮಾಡಿದರು. ಆಗಲೇ ಮಣಿಕಂಠನ್ಗೆ ತನ್ನ ನಿಜವಾದ ಶಕ್ತಿಯ ಅರಿವಾಗಿತ್ತು ಮತ್ತು ಅವರು ತಿಳಿದರು, ನಾನು ಒಬ್ಬ ಸಾಮಾನ್ಯ ಬಾಲಕನಲ್ಲ, ನಾನು ಒಬ್ಬ ದೇವತ, ನನ್ನ ಜನ್ಮವೇ ಈ ರಾಕ್ಷಸಿಯನ್ನು ಸಂಹಾರ ಮಾಡಲು ಹುಟ್ಟಿದೆ ಎಂದು. ಮತ್ತು ನೋಡ ನೋಡುತ್ತಲೇ ಕೆಲವೇ ಕ್ಷಣಗಳಲ್ಲಿ ಮಣಿಕಂಠನ್ ಮಹಿಷಿಯ ಸಂಹಾರ ಮಾಡಿದ. ನಂಬಲಾಗುತ್ತೆ, ಯಾವಾಗ ಭಗವಂತ ಅಯ್ಯಪ್ಪನು ಮಹಿಷಿಯ ಸಂಹಾರ ಮಾಡಿದ, ಅವಳ ಮೃತದೇಹದಿಂದ ಒಬ್ಬ ಸುಂದರ ಹುಡುಗಿ ಪ್ರಕಟವಾಗುತ್ತಾಳೆ ಮತ್ತು ಅವಳು ಕೈ ಮುಗಿದು ಮಣಿಕಂಠನ್ಗೆ ಧನ್ಯವಾದಿಸುತ್ತಾಳೆ ಮತ್ತು ಹೇಳಿದಳು, ಅವಳ ಹೆಸರು ಮಲ್ಲಿಕಾಪರಂ ಮತ್ತು ಅವಳಿಗೆ ಒಬ್ಬ ಋಷಿಯು ರಾಕ್ಷಸಿಯಾಗುವಂತೆ ಶಾಪ ಕೊಟ್ಟಿದ್ದರು ಮತ್ತು ಈ ರಾಕ್ಷಸಿಯ ಸಂಹಾರದ ನಂತರವೇ ಈ ಶಾಪವು ಮುರಿಯುತ್ತದೆ. ಇದನ್ನು ಕೇಳಿ ಭಗವಂತ ಅಯ್ಯಪ್ಪ ಅವಳಿಗೆ ಆಶೀರ್ವಾದ ನೀಡಿ ಹೇಳಿದರು, ನೀನು ನಿನ್ನ ಜೀವನವನ್ನು ನಿನ್ನ ಇಚ್ಛೆಯಂತೆ ಜೀವಿಸಬಹುದು. ಆದರೆ ಈ ಕನ್ಯೆಯು ಒಂದು ಎಂತಹ ಇಚ್ಛೆಯನ್ನು ವ್ಯಕ್ತಪಡಿಸಿದಳು ಎಂದರೆ, ಅವಳು ಹೇಳಿದಳು, ನಾನು ನಿಮ್ಮ ಪತ್ನಿಯಾಗಿ ಜೀವನ ಪೂರ್ತಿ ನಿಮ್ಮ ಸೇವೆ ಮಾಡಬೇಕು. ಆದರೆ ಇದು ಸಾಧ್ಯವಿರಲಿಲ್ಲ. ಯಾಕಂದ್ರೆ ಭಗವಂತ ಅಯ್ಯಪ್ಪನು ಬ್ರಹ್ಮಚಾರ್ಯ ಸಂಕಲ್ಪ ತಾಂಡಿದ್ದರು. ಇದರಿಂದ ಅವರು ಯಾರ ಜೊತೆ ಕೂಡ ಮದುವೆ ಆಗಲು ಸಾಧ್ಯವಿರಲಿಲ್ಲ. ಆದರೆ ಅವಳ ಇಚ್ಛೆಗೆ ಸನ್ಮಾನ ಕೊಡುತ್ತಾ ಹೇಳಿದರು, ನಾನು ಇಂದಿನಿಂದ ಒಂದು ಕಾಡಿಗೆ ಹೋಗಿ ಆಳವಾದ ತಪಸ್ಸಿನ ಧ್ಯಾನದಲ್ಲಿ ಮಿಲನನಾಗುತ್ತೇನೆ ಮತ್ತು ದೂರ ದೂರಿಂದ ಭಕ್ತರು ಈ ಕಠಿಣ ಯಾತ್ರೆಯನ್ನು ಮಾಡುತ್ತಾ ನನ್ನನ್ನು ನೋಡಲು ಬರುತ್ತಾರೆ. ಆದರೆ ಯಾವಾಗ ಈ ಭಕ್ತರು ಬರುವುದನ್ನು ನಿಲ್ಲಿಸುತ್ತಾರೋ ಆ ದಿನ ನಾನು ನಿನ್ನ ಜೊತೆ ಮದುವೆಯಾಗುತ್ತೇನೆ. ಭಗವಂತನ ಈ ಮಾತನ್ನು ಕೇಳಿ ಮಲ್ಲಿಕಾಪುರಂ ಖುಷಿಯಾಗುತ್ತಾಳೆ ಮತ್ತು ನಿರ್ಣಯ ತಾಂಡಳು, ಇದೇ ಸ್ಥಳದ ಸ್ವಲ್ಪ ದೂರದಲ್ಲಿ ಕೂತುಕೊಂಡು ಈ ವಚನೆಯು ಪೂರ್ತಿಯಾಗುವುದನ್ನು ಕಾಯುತ್ತೇನೆ ಮತ್ತು ಇದೇ ಅವಳ ಪರವಾಗಿ ಶಬರಿಮಲೆಯ ಸ್ವಲ್ಪ ದೂರದಲ್ಲಿ ಮಲ್ಲಿಕಾಪುರಮ್ಮ ದೇವಾಲಯ ಮಾಡಲಾಗಿದೆ. ಭಕ್ತರ ಪ್ರಕಾರ ಮೊದಲ ಬಾರಿಗೆ ಶಬರಿಮಲ ಯಾತ್ರೆಗೆ ಹೋಗುವ ಭಕ್ತರನ್ನು ಕನ್ನಿ ಅಯ್ಯಪ್ಪನ್ ಅಥವಾ ಕನ್ನಿ ಸ್ವಾಮಿ ಎಂದು ಕರೆಯುತ್ತಾರೆ ಮತ್ತು ಹೇಳುತ್ತಾರೆ, ಯಾವ ವರ್ಷ ಯಾವುದೇ ಕನ್ನಿ ಸ್ವಾಮಿ ಈ ಯಾತ್ರೆಯಲ್ಲಿ ಪಾಲ್ಗೊಳ್ಳದಿದ್ದರೆ ಅದೇ ಸಮಯದಲ್ಲಿ ಭಗವಂತ ಅಯ್ಯಪ್ಪ ಈ ವಚನೆಯನ್ನು ಪೂರ್ತಿ ಮಾಡುತ್ತಾರೆ. ಶಬರಿಮಲೆಯಲ್ಲಿ ಮಹಿಳೆಯರ ಮೇಲೆ ನಿರ್ಬಂಧ ಹೇರಲು ಕೂಡ ಒಂದು ಸಣ್ಣ ಕಥೆ ಇದೆ. ಏಕೆಂದರೆ ಮಲ್ಲಿಕಾಪುರಮ್ಮನರ ಸನ್ಮಾನ ಇಟ್ಟುಕೊಂಡು ಬೇರೆ ಯಾವುದೇ ಮಹಿಳೆಯರು ಭಗವಂತ ಅಯ್ಯಪ್ಪನ ಹತ್ತಿರ ಹೋಗಲು ಅನುಮತಿ ಇರುವುದಿಲ್ಲ. ಕೆಲವೊಂದು ತಾಂತ್ರಿಕ ಗ್ರಂಥಗಳು ಹೀಗೆ ಹೇಳುತ್ತದೆ, ಯಾರಾದರೂ ಬ್ರಹ್ಮಚಾರ್ಯ ರೀತಿ ಜೀವನ ನಡೆಸುವ ನಿರ್ಧಾರ ಮಾಡಿದ್ದಲ್ಲಿ ಆಪೋಸಿಟ್ ಸೆಕ್ಸ್ ನಿಂದ ಯಾವುದೇ ಸಂಪರ್ಕ ಇಟ್ಟುಕೊಳ್ಳಬಾರದು. ಇದೇ ಕಾರಣದಿಂದ ಶಬರಿಮಲಾ ದೇವಾಲಯದಲ್ಲಿ ಈ ನಿಯಮವನ್ನು ಮಾಡಲಾಗಿದೆ. ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನ ಪೂರ್ತಿ ಶಬರಿಮಲಾ ದೇವಾಲಯ ಮತ್ತು ಅಕ್ಕಪಕ್ಕದ ಊರುಗಳಲ್ಲಿ ಜಾತ್ರೆಯ ವಾತಾವರಣ ಸೃಷ್ಟಿಯಾಗುತ್ತೆ ಮತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಅಯ್ಯಪ್ಪನ ದರ್ಶನ ಪಡೆಯಲು ಬರುತ್ತಾರೆ. ದೇವಾಲಯದ ಪ್ರವೇಶ ದ್ವಾರದಲ್ಲಿ ಒಟ್ಟುಗೂಡಿ ಪೂರ್ವ ದಿಕ್ಕಿನಲ್ಲಿ ಮಕರ ಜ್ಯೋತಿಯ ನಕ್ಷತ್ರವನ್ನು ನೋಡಲು ಕಾಯುತ್ತಿರುತ್ತಾರೆ. ಈ ನಕ್ಷತ್ರ ನೋಡಿದ ತಕ್ಷಣವೇ ಪೂರ್ತಿ ದೇವಸ್ಥಾನವನ್ನು ದೀಪದಿಂದ ಅಲಂಕರಿಸುತ್ತಾರೆ ಮತ್ತು ಶುರುವಾಗುತ್ತೆ ಇಲ್ಲಿ ಆಚರಿಸುವ ವರ್ಷದ ಮೊದಲ ದೊಡ್ಡ ಹಬ್ಬ ಮಕರವಿಲ್ಲಕ್ಕು. ಶಬರಿಮಲಾ ದೇವಾಲಯದಲ್ಲಿ ಪ್ರತಿ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವ ಈ ಹಬ್ಬವು ರಾಮಾಯಣದ ನಾವು ಕೇಳಿರದ ಕಥೆಯಲ್ಲಿ ಕೂಡಿಕೊಂಡಿದೆ. ಹೇಳಲಾಗುತ್ತೆ, ಮಣಿಕಂಠನ್ ರೂಪದಲ್ಲಿ ಭಗವಂತ ಅಯ್ಯಪ್ಪ ಒಂದು ದಟ್ಟ ಕಾಡಿನಲ್ಲಿ ಧ್ಯಾನ ಮಾಡುವ ಸಮಯದಲ್ಲಿ ಅವರ ಮುಖಾಮುಖಿ ಭಗವಂತ ಶ್ರೀರಾಮನ ಜೊತೆಯಾಗಿತ್ತು. ಕಥೆಯ ಅನುಸಾರ ಶ್ರೀರಾಮನು ಶಬರಿಯನ್ನು ಭೇಟಿಯಾಗಿ ಹೋಗುತ್ತಿದ್ದಾಗ ಭಗವಂತ ಅಯ್ಯಪ್ಪನನ್ನು ಗಾಢವಾದ ಧ್ಯಾನದಲ್ಲಿ ಕುಳಿತಿರುವುದನ್ನು ನೋಡಿದರು ಮತ್ತು ಅವರು ಅಯ್ಯಪ್ಪನ ಬಳಿ ತೆರಳಿದರು. ಆಗ ಅಯ್ಯಪ್ಪನಿಗೆ ಅರಿವಾಯಿತು, ಭಗವಂತ ಶ್ರೀರಾಮ, ಅಯೋಧ್ಯೆಯ ರಾಜ ಶ್ರೀರಾಮ ತನ್ನನ್ನು ನೋಡಲು ಬಂದಿದ್ದಾರೆಂದು. ಸ್ವಲ್ಪ ಸಮಯದ ಕಾಲ ಅವರು ಧ್ಯಾನದಿಂದ ಹೊರ ಬಂದರು ಮತ್ತು ಶ್ರೀರಾಮನನ್ನು ಭೇಟಿಯಾದರು. ನಂಬಲಾಗುತ್ತೆ ಯಾವ ರೀತಿ ಭಗವಂತ ಅಯ್ಯಪ್ಪ ಮಕರ ಸಂಕ್ರಾಂತಿಯ ದಿನ ಶ್ರೀರಾಮನನ್ನು ಭೇಟಿಯಾಗಲು ತನ್ನ ತಪಸ್ಸಿನಿಂದ ಹೊರ ಬಂದರೋ, ಅದೇ ರೀತಿ ಈ ದಿನ ತನ್ನ ತಪಸ್ಸಿನಿಂದ ಹೊರ ಬಂದು ತನ್ನ ಭಕ್ತರಿಗೆ ಆಶೀರ್ವಾದ ನೀಡುತ್ತಾರೆ ಮತ್ತು ಅವರ ಮನಸ್ಸಿನ ಆಸೆಯನ್ನು ಪೂರ್ತಿ ಮಾಡುತ್ತಾರೆ. ಆದರೆ ಇಲ್ಲಿ ಮುಖ್ಯ ದೇವಾಲಯದ ಗರ್ಭಗುಡಿಗೆ ಹೋಗಲು ಭಕ್ತರು 2 ತಿಂಗಳ ಮುಂಚೆಯಿಂದ ಶುರುವಾಗುವ ಯಾತ್ರೆಯಲ್ಲಿ ಸೇರಬೇಕಾಗುತ್ತದೆ. ಇದರ ನಂತರವೇ ಅವರು ತುಂಬಾ ಹತ್ತಿರದಿಂದ ಭಗವಂತ ಅಯ್ಯಪ್ಪನನ್ನು ನೋಡಬಹುದು. ಆದರೆ ಈ ಯಾತ್ರೆ ನಾವು ಹೇಳುವ ರೀತಿ ಸುಲಭವಂತೂ ಇರೋದಿಲ್ಲ. ಶಬರಿಮಲೆಯ ಯಾತ್ರೆ ಡಿಸೆಂಬರ್ ಹಾಗೂ ಜನವರಿಯಲ್ಲಿ ಆಗುತ್ತೆ ಮತ್ತು ಇದು ಮಕರವಿಲಕ್ಕು ಹಬ್ಬದಿಂದ ಮುಕ್ತಾಯಗೊಳ್ಳುತ್ತದೆ. ಮತ್ತು ಈ ಯಾತ್ರೆಯಲ್ಲಿ ಬೇರೆ ಬೇರೆ ರೀತಿಯ ವಿಧಿವಿಧಾನಗಳು ಮತ್ತು ನಿಯಮಗಳು ಇರುತ್ತದೆ ಮತ್ತು ಇದನ್ನು ಪ್ರತಿಯೊಬ್ಬ ಯಾತ್ರೆಯು ಅನುಸರಿಸಲೇಬೇಕು. ಯಾತ್ರೆಯ ಮೊದಲ ದಿನ ಪ್ರತಿಯೊಬ್ಬ ಯಾತ್ರನಿಗೆ ಒಂದು ರುದ್ರಾಕ್ಷಿ ಅಥವಾ ತುಳಸಿ ಮಾಲೆಯನ್ನು ಹಾಕಲಾಗುತ್ತೆ. ಇದರ ನಂತರ ಅವರಿಗೆ 41 ದಿನಗಳ ಕಾಲ ಕಠಿಣ ನಿಯಮಗಳನ್ನು ಪಾಲಿಸಬೇಕು. ಇದರಲ್ಲಿ ಅವರಿಗೆ ಒಬ್ಬ ಬ್ರಹ್ಮಚಾರಿಯ ರೀತಿ ಜೀವಿಸಬೇಕು. ಕೇವಲ ಸಾತ್ವಿಕ ಊಟ ಮಾಡಲು ಅನುಮತಿ ಇರುತ್ತದೆ. ಸಿಟ್ಟು, ಭಯ, ದುಃಖ ಇವುಗಳ ಮೇಲೆ ಹಿಡಿತ ಇಟ್ಟುಕೊಂಡು ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಬೇಕು ಮತ್ತು ನಮ್ಮ ಸುತ್ತಮುತ್ತಲಿನ ಪ್ರತಿ ಮನುಷ್ಯರನ್ನು ಭಗವಂತನ ರೂಪದಲ್ಲಿ ನೋಡಿ ಅವರಿಗೆ ಸೇವೆ ಹಾಗೂ ಸಹಾಯ ಮಾಡಬೇಕು. ಭಗವಂತ ಅಯ್ಯಪ್ಪನ ಭಕ್ತರ ನಂಬಿಕೆ ಇದೆ, ನಾವು ಭಗವಂತನನ್ನು ಕೇವಲ ಸ್ಪಿರಿಚುವಲಿ ಮಾತ್ರವಲ್ಲದೆ ದೈಹಿಕವಾಗಿಯೂ ಅನುಭವಿಸಬಹುದು. ಆದರೆ ಅದಕ್ಕಾಗಿ ನಿಮ್ಮ ಮನಸ್ಸು ಮತ್ತು ದೇಹದ ಶುದ್ಧತೆ ಅತ್ಯಮುಖ್ಯವಾಗಿದೆ ಮತ್ತು ಇದು 41 ದಿನದ ಕಠಿಣ ವ್ರತದ ನಂತರವೇ ಸಾಧ್ಯವಾಗುತ್ತೆ. ಕೇರಳದ 5 ಧರ್ಮಶಾಸ್ತ್ರ ದೇವಾಲಯದಲ್ಲಿ ಒಂದು ಈ ಶಬರಿಮಲ ಇಂದು ಪ್ರಪಂಚದ ಅತಿ ದೊಡ್ಡ ಪುಣ್ಯ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿ ಪ್ರತಿ ವರ್ಷ ಕೋಟ್ಯಾಂತರ ಭಕ್ತರು ಭಗವಂತ ಅಯ್ಯಪ್ಪನ ದರ್ಶನ ಪಡೆಯಲು ಮಕರವಿಲ್ಲಕ್ಕು ಹಬ್ಬವನ್ನು ಆಚರಿಸಲು ಬರುತ್ತಾರೆ. ನಿಮ್ಮಲ್ಲಿ ಯಾರಾದ್ರೂ ಈ ಯಾತ್ರೆಯನ್ನು ಅನುಭವ ಮಾಡಿದ್ದೀರಾ? ನಿಮ್ಮಲ್ಲಿ ಯಾರಾದ್ರೂ ಈ ಕಠಿಣ ಯಾತ್ರೆಯನ್ನು ಪಾಲ್ಗೊಂಡು ಪೂರ್ತಿ ಮಾಡಲು ಬಯಸುತ್ತಿದ್ದೀರಾ? ನಿಮ್ಮ ಈ ವಿಚಾರಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಮತ್ತು ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಮತ್ತಷ್ಟು ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ರೀತಿಯ ವಿಚಾರಗಳನ್ನು ತಿಳಿಯಬೇಕೆಂದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.